ಮಮತಾ ಅವರೇ, ಎಲ್ಲಿಯವರು ನೀವು? ಎಲ್ಲಿಂದ, ಯಾವ ಊರಿಂದ ತೊಗೊಂಡಿರೋದು ದೀಕ್ಷೆ?
ನನಗೆ ತುಂಬಾ ಒಳ್ಳೆ ಫೀಲಿಂಗ್ ಕೊಟ್ಟಿದ್ ನಂಗೆ.
ಒಳ್ಳೆ ಫೀಲಿಂಗ್ ಕೊಟ್ಟಿದೆ.
ಮೈಸೂರು.
ಮೈಸೂರಿಂದ. ಓ ಸರಿ, ನಮ್ಮ ಹತ್ರದವರೇ.
ಯಾ,
ಓಕೆ, ಹೇಳಿ ಮಮತಾ, ರೇಖಿ
ಹೌದು. ಸ್ವಲ್ಪ ಜಾಸ್ತಿ ಕಾನ್ಫಿಡೆಂಟ್.
ಹೆಚ್ಚು ಕಾನ್ಫಿಡೆನ್ಸ್ ಬಂದಿದೆ.
ಅಂದ್ರೆ ಕೆಲವು ಸತಿ ನಂಗೆ ಮಾತಾಡುವಾಗ ಭಯ, ಅಂದ್ರೆ ಹೊಟ್ಟೆ ಎಲ್ಲ ಎದೆ ಗಡ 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 ಶಬ್ದ ಬರೋದು, ಅವೆಲ್ಲ ಸ್ಟಾಪ್ ಆಗಿದೆ.
ಹ್ಞೂ
ಆಮೇಲೆ ತಾಳ್ಮೆ ಅನ್ನೋದು ಬಂದಿದೆ.
ಬಿಡಿ ಆಗಿದ್ರೆ. ಓಕೆ, ತಾಳ್ಮೆ ಬಂದರೆ ಇನ್ನೊಂದು ಫ್ರೀಯಾಗಿ ಬರುತ್ತೆ. ಏನು ಹೇಳಿ?
ಏನ್ ಮೇಡಮ್?
ಜಗಳ ಆಡ್ದೇ ಇರೋದು ಮನೆಯಲ್ಲಿ ಬೋನಸ್ ಅದು. ತಾಳ್ಮೆ ಇಲ್ಲ ಅಂದರೆ ಎಲ್ಲದ್ರ ಮೇಲೂ ರೇಗ್ತೀವಿ.
ಮನೇಲಿ ಜಗಳ ಇಲ್ಲ,
ಓಕೆ.
ಮಕ್ಳ ಮೇಲೆ ಜಾಸ್ತಿ ಇರ್ತಿತ್ತು.
ಹ್ಞೂ
ನನಗೆ ರೇಖಿ ತಗೊಂಡು ನೆಕ್ಸ್ಟ್ ಡೇನೆ ಒಂದು ಇನ್ಸಿಡೆಂಟ್ ಆಗೋಯ್ತು ಮನೆಯಲ್ಲಿ.
ಹ್ಞೂ
ಮಕ್ಳು ಮಜ್ಜಿಗೆ ತಕೊಂಬ ಅಂದ್ಬಿಟ್ಟು ನಾನು ಹೇಳ್ದೆ ಫ್ರಿಡ್ಜ್ ಇಂದ, ಅವ್ರು ಇಬ್ರು ಎತ್ತಾಕ್ಬಿಟ್ರು ಮಕ್ಳು.
ಓಕೆ ಓಕೆ ಇಬ್ಬರು ಎತ್ತಾಕ್ಬಿಟ್ರು.
Normal time ಹಾ ಒಂದ್ ಲೀಟರ್ ಅಷ್ಟಿತ್ತು ಮಸ್ ಮಜ್ಜಿಗೆ.
okay. ಹ್ಞೂ
ಆಮೇಲೆ ನಾನ್ ನಾರ್ಮಲ್ ಡೇಸ್ ಅಲ್ಲಿ ಆಗಿದ್ರೆ ಒಂದು ಟೆನ್ ಟೆನ್ ಏಟ್ ಬಿದ್ದಿರೋದು ಅವ್ರಿಗೆ.
ಹ್ಞೂ
ನಾನು ಒಂದೇ ಏಟು ಹೊಡಿಲಿ.
ಓಕೆ, ಸೊ ಒಂದೇ ದಿನ ಕೂಲಾಗ್ಬಿಟ್ಟಿದ್ದೀರಾ.
ಯಾ.
ಓಕೆ, ಸೊ ರೇಖಿ ಪ್ರಾಕ್ಟೀಸ್ ಮಾಡಿದ ನಂತರ ಮಾಡುವಾಗ ನಿಮ್ಮ ಅನುಭವ ಹೇಗಿರುತ್ತೆ? ಯಾಕಂದ್ರೆ ಇಪ್ಪತ್ತೊಂದು ದಿನ ನೀವು ಪ್ರಾಕ್ಟೀಸ್ ಮಾಡಿರ್ತೀರಾ, ಇನ್ನೂ ಹೆಚ್ಚಿಗೆ ಮಾಡಿರ್ತೀರ, ಹಾಗಾಗಿ ಕೇಳ್ತಾ ಇರೋದು.
ಅಂದ್ರೆ ನನಗೆ ಇದು ಅನಾಹುತ ಚಕ್ರದಲ್ಲೆಲ್ಲ ಸ್ವಲ್ಪ ಜಾಸ್ತಿ ಫೀಲಿಂಗ್ ಬಂದಿದೆ.
ಹ್ಞೂ ಕೈ ಇಟ್ಟಾಗ ಏನೋ ಒಂದು ವಿಶೇಷ ಅನುಭವ ಆಗುವಂಥದ್ದಾಗತ್ತೆ. ಎಷ್ಟು ಬಾರಿ ಮಾಡ್ತಾಯಿದ್ರಿ ಮಮತಾ ಅವರೇ?
ಹಾ, ಆಗತ್ತೆ. ಅಂದ್ರೆ ಆ, ಹೆಚ್ಚಾಗಿ ತ್ರೀ ಟೈಮ್ ಮಾಡ್ತೀನಿ.
ಹ್ಞೂ
ಕೆಲವು ಟೈಮ್ ಟೈಮ್ ಸಿಕ್ಕಿಲ್ಲ ಅಂದ್ರೆ ಟೂ ಟೈಮ್ ಮಾಡ್ತಿದ್ದೆ.
ಓಕೆ, ವಾಟರ್ ಚಾರ್ಜ್ ಮಾಡಿ ಬಳಸ್ತಾ ಇದ್ರಾ?
ಹಾ, ಬಳಸ್ತಾ ಇದ್ದೀನಿ.
ಓಕೆ, ನೀರೇನಾದರೂ ಚೇಂಜ್ ಆಗಿದೆಯಾ? ಹೇಗೆ ನಿಮ್ಮ ಅನುಭವ ಹೇಗಿದೆ?
ಚೇಂಜ್ ಚೇಂಜ್ ಆಯ್ತು. ಕೆಲವೊಂದ್ ಟೈಮ್ ನಮ್ ಬಾಟ್ಲ್ ಇಟ್ಕೊಂಡ್ ಮಾಡ್ತಿದ್ದೆ, ಅದು ಬಾಟ್ಲಲ್ಲಿ ನೀರು ಶೇಕಿಂಗ್ ಆಗೋ ತರ ನನಗೆ ಫೀಲ್ ಆಗಿತ್ತು.
ಏನೋ ಒಂದು ಒತ್ತಡ ಕ್ರಿಯೇಟ್ ಆಗುತ್ತೆ, ಪ್ರೆಷರ್ ಕ್ರಿಯೇಟ್ ಆಗುತ್ತಲ್ಲಿ.
ಕ್ರಿಯೇಟ್ ಆಗುತ್ತೆ.
ಓಕೆ, ಅಲ್ಲೇನೋ ಮತ್ತು ಟೇಸ್ಟ್ ಬಗ್ಗೆ ಅಮ್ಮ, ಟೇಸ್ಟ್ ಏನಾದರೂ ಫಸ್ಟು ಟೇಸ್ಟ್ ಮಾಡಿ ನೋಡಿದ್ರಾ?
ಅದು ನಾನು ಸೇಮ್ ವಿಡಿಯೋದಲ್ಲಿ ನೀವ್ ಹೆಂಗ್ ಮಾಡ್ತೀರ ಹಂಗೆ ಮಾಡ್ತಿದ್ದೆ.
Okay, so taste
taste changes ಆಗಿದೆ.
ಯಾವ ರೀತಿ ಆಗಿರುತ್ತೆ?
ಅಂದ್ರೆ ಆ, ನಾನು ನನ್ಗೆ ಅಲ್ದೆ ನನ್ ಮಗ್ಳಿಗೆ ಒಂದ್ಸತಿ ಹಂಗ್ ಮಾಡಿದ್ದೆ.
ಹ್ಞೂ
ಅವಳು ಹೇಳಿದ್ಲಮ್ಮ ಒಂಥರ ಸ್ವೀಟ್ ತರ ಇದೆ ಅಂತಂತಿದ್ಲು.
ಓಕೆ, ಮೊದಲಿಗಿಂತ ಸ್ವೀಟ್ ಥರ ನೋಡಿ. ಒಂದೇ ಟೈಮ್ ಅದ್ಭುತವಾದ ಅಮೃತ ಕೊಟ್ಟಿರ್ತೀವಿ ಕೈಗೆ, ಒಂದೇ ಟೈಮ್ ಮಾಡಿದೆ. ಡೈಲಿ ಮಾಡಿ ನೋಡಿ, ಗೊತ್ತಾಗುತ್ತೆ ಮನೆ ಅಟ್ಮಾಸ್ಫಿಯರ್ ಏನಕ್ಕೆ ಚೇಂಜ್ ಆಗುತ್ತೆ, ನಿಮ್ಮ ಲೈಫ್ ಹೆಂಗೆ ಚೇಂಜ್ ಆಗುತ್ತೆ, ಹೆಲ್ತ್ ಹೆಂಗೆ ಚೇಂಜ್ ಆಗುತ್ತೆ, ಎಲ್ಲವೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಚೇಂಜ್ ಆಗುತ್ತೆ. ಜಸ್ಟ್ ಒನ್ ಟೈಮ್ ನೋಡಿ, ನೀವು ಮಾಡಿರೋ ವಾಟರ್ ಚಾರ್ಜ್ ಆ ನೀರನ್ನೇ ಚೇಂಜ್ ಮಾಡಿದ್ದೀರಾ ಅಲ್ವಾ? ಇನ್ನು ಏನನ್ನು ಚೇಂಜ್ ಮಾಡೋಕ್ಕಾಗಲ್ಲ ನಿಮಗೆ, ಏನನ್ನು ಬೇಕಾದರೂ ಆಗುತ್ತೆ. ಸೊ ಅದು ನಾವು ನಿಮಗೆ ಕೊಡೋ ಉದಾಹರಣೆ ಅಷ್ಟೆ, ಆಯಿತಾ? ಇದೇ ಆಗ್ತಾ ಇದೆಯಪ್ಪ, ಇನ್ನೇನು ಬೇಕಿದ್ರೂ ಆಗುತ್ತೆ. ಆ ಬಿಲೀವ್ನೆಸ್, ಆ ನಂಬಿಕೆ ಬರಬೇಕು ಅಂತ ಅಷ್ಟೆ, ಆಯಿತಾ? ಒಳ್ಳೇದಾಗಲಿ ಮಮತಾ ಅವರೇ, ಕ್ಲಾಸಿಗೆ ಜಾಯ್ನ್ ಆಗಿ. ಓಕೆ, ಒಳ್ಳೆಯ ಅಭ್ಯಾಸ ಮಾಡುವಂಥದ್ದು ಮಾಡಿ. ಮತ್ತು ಇನ್ನೊಬ್ಬರು ಹ್ಯಾಂಡ್ ರೈಸ್ ಮಾಡಿದರು ಸೆಕೆಂಡ್ ಲೆವೆಲ್.
ಓಕೆ.
ಸರ್. ಹಾಂ, ಓಕೆ, ಹೇಳಿ ಸರ್.